ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಹೊಸ ಬಟ್ಟೆ ಕಾಣುವುದಕ್ಕೆ ಧಾರ್ಮಿಕ ದೃಷ್ಟಿಯಿಂದ ಹಲವು ಅರ್ಥಗಳಿವೆ. ಅವು ನಿಮ್ಮ ಜಾತಕ, ಭಾವನಾತ್ಮಕ ಸ್ಥಿತಿ ಮತ್ತು ಇಷ್ಟ ದೇವರ ಅನುಗ್ರಹಕ್ಕೆ ಸಂಬಂಧಿಸಿದ್ದಿರಬಹುದು. ಧಾರ್ಮಿಕ ಅರ್ಥಗಳು: ಶುಭ ಮತ್ತು ಪವಿತ್ರತೆ. ಹೊಸ ಬಟ್ಟೆ ಧರಿಸುವುದು ಶುದ್ಧತೆ ಮತ್ತು ಹೊಸ ಆರಂಭದ ಸಂಕೇತವಾಗಿದೆ. ನಿಮ್ಮ ಜೀವನದಲ್ಲಿ ಧಾರ್ಮಿಕ ಬೆಳಕು ಪ್ರವೇಶಿಸುತ್ತಿದೆ ಎಂದು ನಿಮ್ಮ ಮನಸ್ಸಿಗೆ ತಿಳಿಸಬಹುದು. ದೈವ ಅನುಗ್ರಹ. ದೇವರ ಅನುಗ್ರಹದಿಂದ ಹೊಸ ಅವಕಾಶಗಳು ದೊರೆಯಬಹುದೆಂಬ ನಂಬಿಕೆ ಇದೆ. ಆಧ್ಯಾತ್ಮಿಕ ಪ್ರಗತಿ ಅಥವಾ ತೀರ್ಥಯಾತ್ರೆ ಅಥವಾ ಪೂಜಾ ಕಾರ್ಯಗಳ ನಿರ್ವಹಣೆಗೆ ತಯಾರಾಗುತ್ತಿರುವ ಸಂಕೇತವಾಗಿರಬಹುದು. ಪುಣ್ಯ ಕರ್ಮಫಲ. ನಿಮ್ಮ ಪೂರ್ವಜರು ಅಥವಾ ದೇವರು ನಿಮ್ಮ ಕಾರ್ಯಗಳಿಂದ ಸಂತೃಪ್ತರಾಗಿದ್ದಾರೆ ಎಂಬ ಅರ್ಥ ಕೊಡಬಹುದು. ನೀವು ಮಾಡಿದ ಒಳ್ಳೆಯ ಕರ್ಮಗಳು ಫಲ ಕೊಡಲಿವೆ ಎಂಬ ನಂಬಿಕೆ ಇದೆ. ಬದಲಾವಣೆ ಮತ್ತು ಪುನರ್ಜನ್ಮ. ಹೊಸ ಬಟ್ಟೆ ಧರಿಸುವುದು ಹಳೆಯ ಸಂಕಟಗಳನ್ನು ತೊರೆದು ಹೊಸ ಜೀವನಕ್ಕೆ ಸಿದ್ಧರಾಗುವ ಸಂಕೇತವಾಗಿದೆ. ಹಿಂದಿನ ಪಾಪಗಳ ಪರಿಹಾರವಾಗಿ ನಿಮ್ಮ ಜೀವನದಲ್ಲಿ ಶುದ್ಧತೆ ಮತ್ತು ಶಾಂತಿ ಬರಲಿವೆ ಎಂಬ ನಂಬಿಕೆ ಇದೆ. ದೇವತೆಗಳ ಆಶೀರ್ವಾದ. ನೀವು ಕನಸಿನಲ್ಲಿ ಶ್ವೇತವಸ್ತ್ರ ಬಟ್ಟೆ ಧರಿಸಿದ್ದರೆ ಅದು ಸಾತ್ವಿಕತೆ ಮತ್ತು ದೇವತೆಗಳ ಆಶೀರ್ವಾದವನ್ನು ಸೂಚಿಸುತ್ತದೆ. ಕೃತಜ್ಞತೆಯಿಂದ ಭಕ್ತಿಗೆ ಮತ್ತಷ್ಟು ಒತ್ತು ನೀಡುವುದು ಶ್ರೇಯಸ್ಕರ. ಕನಸಿನಲ್ಲಿ ಹೊಸ ಬಟ್ಟೆ ಕಂಡರೆ ಇದರ ಅರ್ಥ ವಿಭಿನ್ನವಾಗಬಹುದು. ಶುಭ ಸೂಚನೆ. ಹೊಸ ಬಟ್ಟೆಯ ಕನಸು ಕಾಣುವುದು ಆನಂದ, ಯಶಸ್ಸು ಮತ್ತು ಹೊಸ ಆರಂಭಗಳ ಸಂಕೇತವಾಗಿರಬಹುದು. ಆರ್ಥಿಕ ಸುಧಾರಣೆ. ನೀವು ಆರ್ಥಿಕವಾಗಿ ಸುಧಾರಿಸುತ್ತಿರುವಿರ ಅಥವಾ ಸುಖಕರ ದಿನಗಳು ಬರಲಿವೆ ಎಂಬ ಸಂಕೇತವಾಗಿರಬಹುದು. ಕನಸಿನಲ್ಲಿ ಹೊಸ ಬಟ್ಟೆ ಕಾಣುವುದು ಧಾರ್ಮಿಕ ದೃಷ್ಟಿಯಿಂದ ಶ್ರೇಯಸ್ಕರ ಸಂಕೇತವಾಗಿದೆ. ಇದು ಜೀವನದಲ್ಲಿ ಶುಭ ಸನ್ನಿವೇಶಗಳು, ಆಧ್ಯಾತ್ಮಿಕ ಶುದ್ಧತೆ ಮತ್ತು ದೇವರ ಅನುಗ್ರಹವನ್ನು ಸೂಚಿಸುತ್ತದೆ. ಧಾರ್ಮಿಕ ಅರ್ಥಗಳು: ಶುಭ ಮತ್ತು ಪುಣ್ಯಫಲ. ಹೊಸ ಬಟ್ಟೆ ಧರಿಸುವ ಕನಸು ಪುಣ್ಯ ಕರ್ಮಗಳ ಫಲವಾಗಿ ಸಂತೋಷ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಧಾರ್ಮಿಕ ಜೀವನದಲ್ಲಿ ಮತ್ತಷ್ಟು ಶುದ್ಧತೆ ಮತ್ತು ಸಾತ್ವಿಕತೆ ಪಡೆಯುವ ಸೂಚನೆಯಾಗಿದೆ. ದೈವ ಅನುಗ್ರಹ ಮತ್ತು ಹೊಸ ಆರಂಭ. ನೀವು ಹಿಂದಿನ ಪಾಪಗಳಿಂದ ಮುಕ್ತರಾಗಿ ಹೊಸದಾಗಿ ಧಾರ್ಮಿಕ ಜೀವನವನ್ನು ಪ್ರಾರಂಭಿಸುವ ಅವಕಾಶವನ್ನು ಈ ಕನಸು ಸೂಚಿಸಬಹುದು. ದೇವರ ಕೃಪೆಯಿಂದ ಜೀವನದಲ್ಲಿ ಬದಲಾವಣೆಗಳು ಸಂಭವಿಸಬಹುದು. ತೀರ್ಥಯಾತ್ರೆ ಅಥವಾ ಧಾರ್ಮಿಕ ಕಾರ್ಯ. ಹೊಸ ಬಟ್ಟೆ ಧರಿಸುವ ಕನಸು ತೀರ್ಥಯಾತ್ರೆ, ಹೋಮ ಪೂಜೆ ಅಥವಾ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಸೂಚನೆಯಾಗಿದೆ. ಆಧ್ಯಾತ್ಮಿಕ ಪ್ರಗತಿ. ಬಿಳಿ ಬಟ್ಟೆ ಕನಸಿನಲ್ಲಿ ಕಾಣುವುದಾದರೆ ಅದು ಸಾತ್ವಿಕತೆ ಮತ್ತು ಶುದ್ಧ ಆತ್ಮದ ಸಂಕೇತವಾಗಿದೆ. ಒದ್ದೆಯಾದ ಬಟ್ಟೆ ಧರಿಸುವ ಕನಸು ಪಾಪ ಪರಿಹಾರ ಅಥವಾ ಪ್ರಾಯಶ್ಚಿತ್ತದ ಅಗತ್ಯವನ್ನು ಸೂಚಿಸಬಹುದು. ಬದಲಾವಣೆ ಮತ್ತು ಪುನರ್ಜನ್ಮ. ಹೊಸ ಬಟ್ಟೆ ಧರಿಸುವುದು ಹಳೆಯ ಸಂಕಟಗಳ ನಿವಾರಣೆ ಮತ್ತು ಹೊಸ ಜೀವನದ ಆರಂಭದ ಸಂಕೇತವಾಗಿದೆ. ಇದು ನಿಮ್ಮ ಭಕ್ತಿ ಭಾವನೆ ಮತ್ತು ಆಧ್ಯಾತ್ಮಿಕ ಜೀವನದಲ್ಲಿ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖ. ಹಿಂದೂ ಧರ್ಮದ ಗ್ರಂಥಗಳಲ್ಲಿ ಬಟ್ಟೆ ಶುದ್ಧತೆ ಮತ್ತು ಆಧ್ಯಾತ್ಮಿಕತೆಯೊಂದಿಗೆ ಸಂಬಂಧಿತವಾಗಿದೆ. ದೇವರಿಗೆ ಶುದ್ಧ ಹೊಸ ವಸ್ತ್ರಗಳನ್ನು ಅರ್ಪಿಸುವ ಪದ್ಧತಿ ದೇವರ ಅನುಗ್ರಹವನ್ನು ಸೆಳೆಯಲು ಸಹಾಯ ಮಾಡುತ್ತದೆ. ನಿಮ್ಮ ಕನಸು ಒಳ್ಳೆಯ ಭಾವನೆಗಳನ್ನು ತೊರೆಯುತ್ತದೆ. ಆಧಾರಿತವಾಗಿ ಅದು ದೇವರ ಕೃಪೆಯೇನೋ ಎಂಬ ನಿರ್ಧಾರವನ್ನು ಮಾಡಬಹುದು. ಕನಸಿನಲ್ಲಿ ಹೊಸ ಬಟ್ಟೆ ಕಂಡರೆ ಧಾರ್ಮಿಕ ಅರ್ಥ.
ನೀವು ಬಟ್ಟೆ ಧರಿಸುತ್ತಿದ್ದರೆ ಅಥವಾ ಅದನ್ನು ಕೇವಲ ನೋಡುತ್ತಿದ್ದರೆ ಅದರ ಅರ್ಥ ಸ್ವಲ್ಪ ಬದಲಾಗಬಹುದು. ಕನಸು ನಿಮಗೆ ಧಾರ್ಮಿಕವಾಗಿ ಸಂತೋಷ ಮತ್ತು ಶಾಂತಿ ತರುವಂತಾದರೆ ಅದು ಒಳ್ಳೆಯ ಸೂಚನೆ. ಕನಸಿನಲ್ಲಿ ಹೊಸ ಬಟ್ಟೆ ಕಾಣುವುದಕ್ಕೆ ವೈಜ್ಞಾನಿಕ ಅರ್ಥಗಳು ಮನೋವಿಜ್ಞಾನ ಮತ್ತು ನಿದ್ರಾ ವಿಜ್ಞಾನ ಅಂದರೆ ಸ್ಲೀಪ್ ಸೈನ್ಸ್ ಆಧಾರಿತವಾಗಿರುತ್ತದೆ. ಕನಸುಗಳ ಅರ್ಥವನ್ನು ನಮ್ಮ ಅವಚೇತನ ಮನಸ್ಸಿನ ಪ್ರತಿಬಿಂಬವಾಗಿ ತಿಳಿಯಬಹುದು. ಮನೋವಿಜ್ಞಾನ ಮತ್ತು ಅವಚೇತನದ ಅರ್ಥ ಹೊಸ ಆರಂಭ ಅಥವಾ ಬದಲಾವಣೆ. ಹೊಸ ಬಟ್ಟೆ ಹೊಸ ಜೀವನದ ಹಂತ, ಹೊಸ ಅವಕಾಶ ಅಥವಾ ವ್ಯಕ್ತಿತ್ವದ ಬದಲಾವಣೆಯನ್ನು ಸೂಚಿಸುತ್ತದೆ. ಆತ್ಮವಿಶ್ವಾಸ. ಹೊಸ ಬಟ್ಟೆ ಧರಿಸುವ ಕನಸು ಆತ್ಮವಿಶ್ವಾಸ ಹೆಚ್ಚಳ ಅಥವಾ ಹೊಸ ವ್ಯಕ್ತಿತ್ವವನ್ನು ತಾಳಲು ಮನಸ್ಸು ಸಿದ್ಧವಾಗುತ್ತಿದೆ ಎಂಬುದರ ಸೂಚನೆಯಾಗಿದೆ. ಹೊಸ ವಾತಾವರಣ. ನೀವು ಹೊಸ ಕಾರ್ಯಸ್ಥಳ ಅಥವಾ ಹೊಸ ಸಂಬಂಧ ಅಥವಾ ಜೀವನ ಶೈಲಿಯಲ್ಲಿ ಬದಲಾವಣೆಗೆ ಸಿದ್ಧರಾಗಿರುವ ಸಂಕೇತವಾಗಿದೆ. ನಿದ್ರಾ ವಿಜ್ಞಾನ ಅಂದರೆ ಸ್ಲೀಪ್ ಸೈನ್ಸ್ ದೃಷ್ಟಿಯಿಂದ ದೈನಂದಿನ ಅನುಭವಗಳ ಪ್ರತಿಫಲನ. ನೀವು ಇತ್ತೀಚೆಗೆ ಹೊಸ ಬಟ್ಟೆ ಖರೀದಿಸಿದ್ದರೆ ಅಥವಾ ಯಾರಾದರೂ ಹೊಸ ಬಟ್ಟೆ ಧರಿಸುವುದನ್ನು ನೋಡಿದ್ದರೆ ಆ ಅನುಭವಗಳು ಕನಸಿನಲ್ಲಿ ಮರುಕಳಿಸಬಹುದು. ಅವಶ್ಯಕತೆ ಅಥವಾ ಇಚ್ಛೆ. ಮನಸ್ಸಿನಲ್ಲಿ ಬದಲಾವಣೆ ಅಥವಾ ಹೊಸತನ್ನು ಸ್ವೀಕರಿಸುವ ಇಚ್ಛೆ ಇರುವುದರಿಂದ ಈ ರೀತಿಯ ಕನಸುಗಳು ಕಾಣಿಸಬಹುದು. ನಿದ್ರಾ ಹಂತ ಮತ್ತು ಮೆಮೊರಿ ಪ್ರೊಸೆಸಿಂಗ್. ಕನಸುಗಳ ಅರ್ಥ ನಾವು ರ್ಯಾಪಿಡ್ I movement ಹಂತದಲ್ಲಿ ಕಾಣುವ ಕನಸುಗಳ ಗುಣಲಕ್ಷಣದ ಮೇಲೆ ಅವಲಂಬಿತವಾಗಿರುತ್ತದೆ. ಈ ಹಂತದಲ್ಲಿ ನಮ್ಮ ಮೆದುಳು ಹಳೆಯ ಮತ್ತು ಹೊಸ ಅನುಭವಗಳನ್ನು ಪ್ರಕ್ರಿಯೆಗೊಳಿಸುತ್ತದೆ. ಮಾನಸಿಕ ಆರೋಗ್ಯದ ಸಂಕೇತ. ಹರ್ಷ ಮತ್ತು ತೃಪ್ತಿ. ಹೊಸ ಬಟ್ಟೆ ಸಂತೋಷವನ್ನು ಸೂಚಿಸಬಹುದು. ಇದರಿಂದ ನಿಮ್ಮ ಜೀವನದಲ್ಲಿ ಬದಲಾವಣೆ ಸ್ವೀಕರಿಸಲು ಸಿದ್ಧರಾಗಿದ್ದೀರಿ ಎಂಬುದರ ಅರ್ಥವಾಗಿರಬಹುದು. ಆತಂಕ ಅಥವಾ ಅನಿಶ್ಚಿತತೆ. ಬಟ್ಟೆ ತುಂಬಾ ಬಿಗಿಯಾಗಿದೆಯೇ ಅಥವಾ ಸಡಿಲಾಗಿದೆಯೇ? ಇದರಿಂದ ನೀವು ಒತ್ತಡದಲ್ಲಿದ್ದೀರಿ ಅಥವಾ ಸಮಾಜದಲ್ಲಿ ಒಳ್ಳೆಯ ಮನಸ್ಥಿತಿಯನ್ನು ಪ್ರದರ್ಶಿಸಲು ಒತ್ತಡ ಅನುಭವಿಸುತ್ತೀರಿ ಎಂಬುದರ ಸೂಚನೆಯಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.